Very good. ಅದಕ್ಕೂ ಮುಂಚೆ ನೀವು ಇನ್ಯಾರಿಗೆ ಗೌರವ ಕೊಡ್ಬೇಕು? ಹ? ತಂದೆ ತಾಯಿಗೆ. ಹೋಗ್ಲಿ, ನಾನು ಒಂದು ಮಾತು ಕೇಳ್ತೀನಿ, ಸತ್ಯವಾಗಿ ಹೇಳ್ಬೇಕು. ನೀವು ಮನೆಯಿಂದ ಬರ್ತೀರಪ್ಪ, ಬ್ಯಾಗ್ ನೇತಾಕೊಂಡು ಬರ್ತೀರಾ. ಎಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ಪಡ್ಕೊಂಡು ಬರ್ತೀರಾ? ಇಲ್ಲ. ಕರೆನ್ಸಿ ಕಾಸು ಕೊಡಿ ಅಂತ ಕೇಳ್ತೀರಾ, ಸಾಕ್ಸ್ ಹೊಟ್ಟೋಗ್ಬಿಟ್ಟಿದೆ ಕಾಸು ಕೊಡಿ ಕೇಳ್ತೀರಾ, ಚಪ್ಪಲಿ ಅರ್ಧೋಗಿದೆ ಕಾಸು ಕೇಳ್ತೀರಾ, ಬುಕ್ಸ್ ಬೇಕು ಅಂತೀರಾ. ಅದಕ್ಕೂ ಮಿಗಿಲಾಗಿ ಯಾವ್ದಕ್ಕೆ ಕಾಸು ಕೇಳ್ತೀರಾ? ಹ? ಹ? ತಿಂಡಿ
ತಿಂಡಿ ತಗೊಳಕಂತ.
ತಿಂಡಿ ತಗೊಳ. ಅದು ನೀವು ಅದನ್ನ ಯಾವುದೂ ನೋಡಲ್ಲ, ಬರೀ ಕೆಟ್ಟದನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ತೀರಾ. ಅದನ್ನ ಬಿಟ್ಬಿಡಿ, ಒಳ್ಳೇದನ್ನ ಆಯ್ಕೆ ಮಾಡ್ಕೊಂಡು ಕಾರ್ಯಕ್ರಮ ಎರಡು ವಿಭಾಗ ಮಾಡ್ತೀವಿ. ಒಂದು ಪ್ರೌಢಶಾಲೆ ವಿಭಾಗ, ಇನ್ನೊಂದು ಪ್ರೌಢಶಾಲೆ ಮೇಲ್ಪಟ್ಟು ಪಿ ಯು ಸಿ ಮತ್ತು ಡಿಗ್ರಿ ಅವರಿಗೆ ಕ್ಯಾಶ್ ಪ್ರೈಸ್ ಕೊಡ್ತೀವಿ ನಾವು. ಮೊದಲನೇ ಬಹುಮಾನ ಎಷ್ಟು ಗೊತ್ತಾ? ಯಾರಾದ್ರೂ ಪೇಪರ್ಗಳಲ್ಲಿ ಓದಿದ್ದೀರಾ? ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಓದಿಲ್ಲ. ಮೊದಲನೇ ಬಹುಮಾನ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ. ಎಷ್ಟು? ಮತ್ತೆ ಒಂದು ಇದಕ್ಕೆ ಕ್ಲಬ್ಸ್ ನೋಡಿ. ಎರಡನೇ ಬಹುಮಾನ ಏಳು ಸಾವಿರ ರೂಪಾಯಿ ಕೊಡ್ತೀವಿ. ಮೂರನೇ ಬಹುಮಾನ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ. ಆಮೇಲೆ ಸಣ್ಣ ಸಣ್ಣ ಮಿಸ್ಟೇಕ್ಸ್ ಇಂದ ಕೆಲವರು ಹೆಚ್ಚು ಮಾರ್ಕ್ಸ್ ತೆಗೆದುಕೊಳ್ಳೋದು ಅವಕಾಶ ವಂಚಿತರಾಗಿರ್ತಾರೆ. ಅಂತಹ ಒಂದು ಇಪ್ಪತ್ತೈದು ಮಕ್ಕಳನ್ನ ಗುರುತಿಸಿ ಅವರಿಗೆ ತಲಾ ಒಂದೊಂದು ಸಾವಿರ ರೂಪಾಯಿ ಸಮಾಧಾನಕರ ಬಹುಮಾನ. ಸರಿ, ಈಗ ಹೇಳಿ, ನಿಮ್ಮ ಶಾಲೆಯಿಂದ ಎಷ್ಟು ಜನ ವಿದ್ಯಾರ್ಥಿಗಳು ಕಾಂಪಿಟೇಷನ್ಗೆ ಸೇರ್ಕೊಳ್ಳೋಕೆ ಇಷ್ಟಪಡ್ತೀರಾ?
ಕ್ವಿಜ್ಗೆ.
ಕ್ವಿಜ್ಗೆ ಕ್ವಿಜ್ಗೆ ಗಂಡು ಮಕ್ಕಳು ಹೆಣ್ಮಕ್ಳೇ ಸ್ಟ್ರಾಂಗ್ ಇದ್ದಾರೆ ಕಣ್ರು.
ಆ ದಿವಸದಿಂದಲೇ ಆತ ಒಂದು ಬೌಂಡ್ರಿ ಹಾಕ್ಯಂಡ, ಕಟ್ಟುಪಾಡುಗಳನ್ನ ಮಾಡ್ಕೊಂಡ. ನಾವು ಒಬ್ಬ ಮನುಷ್ಯ ಸಮಾಜದಲ್ಲಿ ಹೇಗಿರ್ಬೇಕು, ಹೇಗೆ ಬದುಕಬೇಕು, ಸೊ ನಾವು ಹೇಗಿರ್ಬೇಕು, ಹೇಗೆ ಬದುಕಬೇಕು, ಹೇಗೆ ಜೀವನ ಮಾಡಬೇಕು ಅನ್ನೋದನ್ನ ಒಂದು ಕಟ್ಟುಪಾಡು ಹಾಕೊಂಡ. ಅವನ್ನೇ ಕಾನೂನು ಅಂತ ಅವನೇ ಮಾಡ್ಕೊಂಡಿದ್ದು. ಯಾರು ಮಾಡಿದ್ದು ಅದನ್ನ? ಹಾ, ನಾವೇನೆ ಮನುಷ್ಯನೇ ಒಂದು ಕಾನೂನು ಅಂತ ಮಾಡ್ಕೊಂಡ್ವಿ. ಕಾನೂನು ಅಂತ ಮಾಡ್ಕೊಂಡ್ಮೇಲೆ ಈಗ ಕಾನೂನು ಮಾಡ್ಕೊಂಡ್ವಿ. ಈಗ ನೀವು ಹತ್ತು ಗಂಟೆಗೆ ಸ್ಕೂಲಿಗೆ ಬರ್ಬೇಕು ಅಂತ ಕಾನೂನು ಮಾಡ್ಕೊಂಡ್ವಿ. ನಾನು ಬರಲ್ಲ, ಏನ್ ಮಾಡೋದು?
ಪನಿಷ್ಮೆಂಟ್, ವೆರಿ ಗುಡ್. ಶಿಕ್ಷೆ, ಶಿಕ್ಷೆ ಕೊಡ್ಬೇಕು. ಯಾರು ಕೊಡೋದು? ಟೀಚರ್ಸ್ ಇಲ್ವಲ್ಲ, ಟೀಚರ್ ಇಲ್ವಲ್ಲ ಅಲ್ಲಿ ಅವಾಗ. ಸೊ ಯಾರಾದ್ರೂ ಬೇಕಲ್ಲ, ಟೀಚರ್ಸ್ ಬೇಕಲ್ಲ. ಸೊ ಆ ಒಂದು ಸಮಾಜದಲ್ಲಿ ಇರುವ ಕಾನೂನುಗಳನ್ನ ಜಾರಿ ಮಾಡಲು ಮತ್ತು ಜಾರಿಯಾದ ಕಾನೂನುಗಳನ್ನ ಯಾರ್ಯಾರು ಉಲ್ಲಂಘನೆ ಮಾಡಿದ್ರೆ ಓಕೆ ಒಂದು ಶಿಕ್ಷೆನೋ ಅಥವಾ ಒಂದು ವ್ಯವಸ್ಥೆ ಮಾಡಲು ಆ ಒಂದು ವ್ಯವಸ್ಥೆಗೆ ಯಾರಾದ್ರೂ ಬೇಕಲ್ಲ, ಅದನ್ನೇ ಒಂದು ಸಿ- ವ್ಯವಸ್ಥೆ ಪೊಲೀಸ್ ವ್ಯವಸ್ಥೆ. ಸೊ ಕಾನೂನು ಮಾಡ್ಕೊಂಡ್ಬಿಟ್ರೆ ನೀನು ಇಲ್ಲಿ ಕರೆಕ್ಟಾಗಿ ಬರ್ಬೇಕಪ್ಪ ನೋಡಿ, ಈಗೆಲ್ಲ ಲೈನಲ್ಲಿ ಕೂರ್ಬೇಕು, ನೀವೆಲ್ಲ ಸಿಸ್ಟಮೆಟಿಕ್ ಅಲ್ಲಿ ಕೂರ್ಬೇಕು ಅಂತ ಹೇಳಿರ್ತಾರೆ. ಸೊ ಅದು ಉಲ್ಲಂಘನೆ ಮಾಡಿದ್ರೆ ಹಾ, ನೀವೆಲ್ಲ ಯಾಕೆ ಅದನ್ನ ಫಾಲೋ ಮಾಡ್ತೀರಾ? ಭಯ ಅಥವಾ ಒಂದು ಅದರಿಂದ ನಾವು ಉಲ್ಲಂಘನೆ ಮಾಡಿದ್ರೆ ಏನಾದ್ರೂ ಶಿಕ್ಷೆ ಕೊಡ್ತಾರೆ ಅಂತ. ಹಂಗೆ ಒಂದು ಬರ್ಬೇಕು ಅಂತಂದ್ರೆ ಆ ಒಂದು ಆ, ವ್ಯವಸ್ಥೆ ಇದ್ರೆ ನೀವು ಅದನ್ನ ಫಾಲೋ ಮಾಡ್ತಾರೆ. ಅದಕ್ಕೋಸ್ಕರ ಕಾನೂನನ್ನ ಮಾಡ್ಕೊಂಡ್ವಿ. ಕಾನೂನನ್ನ ಮಾಡಿದ ಮೇಲೆ ಅದನ್ನ ಉಲ್ಲಂಘನೆ ಮಾಡ್ದಂಗೆ ಅದನ್ನ ಜಾರಿ ಮಾಡೋಕ್ಕೋಸ್ಕರ ಒಂದು ಪೊಲೀಸ್ ವ್ಯವಸ್ಥೆ ಬಂತು. ಸೊ ಪೊಲೀಸ್ ವ್ಯವಸ್ಥೆ ಬಂತು, ಅದರಿಂದ ಸಮಾಜದಲ್ಲಿ ರಕ್ಷಣೆ, ಸೊ ಪ್ರೊಡಕ್ಷನ್, ವ್ಯಕ್ತಿ ಸಮಾಜದ ಸಮಾಜದ ಆಸ್ತಿ ಪಾಸ್ತಿ ರಕ್ಷಣೆ, ಸ ಕಾನೂನು ಸುವ್ಯವಸ್ಥೆ. ಈಗ ನೋಡ್ತಾ ಇದ್ರಲ್ಲ ಟಿವಿಯಲ್ಲೆಲ್ಲ ಎಷ್ಟೆಷ್ಟು ಗಲಾಟೆಗಳಾಗ್ತವೆ. ಸೊ ಹಾಗಾಗಿ ಒಂದು ಪೊಲೀಸ್ ವ್ಯವಸ್ಥೆ ಇದೆ. ಇದರಲ್ಲಿ ಈಗ ವಿಶೇಷವಾಗಿ ಈಗ ಕಾನೂನು ಗೊತ್ತಾಯ್ತು, ಕಾನೂನನ್ನ ಉಲ್ಲಂಘನೆ ಮಾಡ್ತಾರೆ. ಉಲ್ಲಂಘನೆ ಮಾಡಿದಾಗ ನಾವು ಅದನ್ನ ಅಪರಾಧ ಅಂತ ಕರಿತೀವಿ, ಹೌದಲ್ಲ? ಅಪರಾಧ ಅಪರಾಧಗಳು ಯಾವ್ಯಾವು? ಕೊಲೆ ಮಾಡೋದು.
ಇನ್ನೊಬ್ರು ಏನ್ ಬೇಕೋ ಅವರು ಇನ್ಫಾರ್ಮೇಶನ್ ಹಾಕೋದು, ನೀವ್ ಬೇಕಾ ನೀವು ಇನ್ಫಾರ್ಮೇಶನ್ ಹಾಕೋದು. ಗೂಗಲ್ ಸುಳ್ಳು ಇರ್ಬೋದು, ನಿಜ ಇರ್ಬೋದು, ಬಟ್ ಬುಕ್ಸ್ ಅಲ್ಲಿ ಬರ್ದಿರುವಂತ ಆಥರ್ಸ್ ಯಾವತ್ತೂ ಸುಳ್ಳಿರ ಸುಳ್ಳಿರೋದಿಲ್ಲ. ಅರ್ಥ ಆಯ್ತಾ? ಸೊ ನೀವ್ ಕೂಡ ಅಷ್ಟೇ, ಸೊ ಅವ್ರು ಏನ್ ಮಾಹಿತಿ ಹೇಳಿದ್ರು ಅದನ್ನೆಲ್ಲ ತಗೊಂಡು ಪ್ರತಿಯೊಬ್ರು ಬುಕ್ಸ್ ನ ಓದೋ ಒಂದು ಅಭ್ಯಾಸ ಮಾಡ್ಬೇಕು, ಬುಕ್ಸ್ ಕಲೆಕ್ಷನ್ ನ ಒಂದು ಇದು ಮಾಡ್ಬೇಕು. ಸರ್ ಹೇಳ್ದಂಗೆ ನೀವೆಲ್ಲರೂ ರಸಾಯನ ಪ್ರಶ್ನೆಗೆ ಕ್ವಿಸ್ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಆಗ್ಬೇಕು. ಹೇಗೆ ಒಲಿಂಪಿಕ್ಸ್ ಅಲ್ಲಿ ಇವಾಗ ಮಾರ್ಕ್ ಮಿಸ್ China America, China America, ಅದೇ ತರ ಸ್ಪೋರ್ಟ್ಸ್ ಅಲ್ಲಾಗ್ಲಿ, ಎಜುಕೇಶನ್ ಅಲ್ಲಾಗ್ಲಿ, ಸ್ಟಡೀಸ್ ಅಲ್ಲಾಗ್ಲಿ, it should be schools ಅಂತ ಬಂದ್ರೆ it should always be R H S. Okay, so ನೀವೆಲ್ಲರೂ ಕ್ವಿಸ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ, get a good name to your school. And with this I will be ending the ending my talk. Thank you Anantharam sir for coming to our school, and thank you everyone for being a part of this.
ಇದ್ದಾರೆ ಇವತ್ತು ಅನಂತರಾಮಯ್ಯ ಸರ್, ನಮ್ಮ ತಂದೆ ಸ್ನೇಹಿತರು ಕೂಡ ಅಂತ ಹೇಳ್ತಿದ್ರು ಸೆಕ್ರೆಟರಿ ಸಾಹೇಬ್ರು ಬೆಳಿಗ್ಗೆ. ಬಹಳ ಒಳ್ಳೆ ಕಾರ್ಯಕ್ರಮ ಇವತ್ತು ಆ, ನಿಮ್ಮೊಂದಿಗೆ ಇಟ್ಕೊಂಡಿದ್ದಾರೆ ಸರ್. ನಾನು ಒಂದೇ ಒಂದು ಐನ್ಸ್ಟೀನ್ ಅವರು ಸುಮಾರು ವರ್ಷಗಳ ಹಿಂದೆ ಒಂದು ಮಾತು ಹೇಳಿದ್ರು, ಆ ಮಾತನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಆ, ಐನ್ಸ್ಟೀನ್ ಅವರು ಸುಮಾರು ವರ್ಷಗಳಿಂದ ಒಂದು ಮಾತು ಹೇಳಿದ್ರು, "I fear the day when the technology surpasses human brain, we will have generation of idiots" ಅಂತ.
ಹಂಗಂದ್ರೆ ಯಾವಾಗ ಟೆಕ್ನಾಲಜಿ ನಮ್ಮ ಹ್ಯೂಮನ್ ಬ್ರೈನ್ ನ ಮುಂದಕ್ಕೆ ಹಿಂದಕ್ಕೆ ಮುಂದೆ ಹೋಗ್ ಹೊಟ್ಟೋಗುತ್ತೋ ಆ ಆವಾಗ ನಾವು ಜನರೇಷನ್ ಎಲ್ಲ ನಾವು ಮೂರ್ಖರನ್ನ ಪ್ರೊಡ್ಯೂಸ್ ಮಾಡ್ತೀವಿ ಅಂತ. ಅಂದ್ರೆ ನಮ್ಮ ಬುದ್ಧಿಶಾಲಿ, ನಮ್ಮ ಬುದ್ಧಿನೇ ನಾವು ಉಪಯೋಗಿಸಕ್ ಹೋಗೋದಿಲ್ಲ ಅಲ್ವಾ? ಸಿ ಮೊದ್ಲೆಲ್ಲ ಏನಾಗ್ತಿತ್ತು, ಪ್ರತಿಯೊಬ್ರು ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು ಏನಾದ್ರು ಮೊಬೈಲ್ ನ ಬಂತು. ಇವತ್ತಿನ ದುರ್ದೈವ ಅಂತಂದ್ರೆ ನನ್ನ ಪ್ರಕಾರ ಇದೆ ಈ ಈ ಒಂದು ಫೋನ್ಸ್ ಏನ್ ಬಂದಿದೆ, ಸ್ಮಾರ್ಟ್ ಫೋನ್ಸ್, ಇದೇ ನಮ್ಮ ದುರ್ದೈವ ಅಂತ ನಾನು ಬಯಸ್ತೀನಿ ಆಯ್ತಾ. ಈ ದುರ್ದೈವಕ್ಕೆ ನಾವು ಕೂಡ ಬಲಿಯಾಗಿದ್ದೀವಿ, ನಾವೇನು ಏನೋ ಇದಂತಲ್ಲ, ನಾವು ಕೂಡ ಇದಕ್ಕೆ ಬಲಿಯಾಗಿದ್ದೀವಿ, ನೀವು ಕೂಡ ಇದಕ್ಕೆ ಬಲಿ ಆಗ್ಬಾರ್ದು. ಇವತ್ತಿಂದಾನೇ ನೀವು ರೀಲ್ ವರ್ಲ್ಡ್ ಇಂದ ರಿಯಲ್ ವರ್ಲ್ಡ್ ಗೆ ಬರಬೇಕು. ರೀಲ್ ಪ್ರಪಂಚ, ಇನ್ಸ್ಟಾಗ್ರಾಮ್ ರೀಲ್ ಪ್ರಪಂಚದಿಂದ ರಿಯಲ್ ಪ್ರಪಂಚಕ್ಕೆ ದಯವಿಟ್ಟು ಬನ್ನಿ. ಆ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಆ ಇವತ್ತಿನ ದಿವಸ ನಾವು ಏನು ದುಡ್ಡು ಮಾಡುವಂತ ಮಷೀನ್ಗಳಾಗ್ಬಿಟ್ಟಿದೀವಿ. ಇಲ್ಲ ಅಂತಂದ್ರೆ ಬರೀ ಏನು ಇಂಡಸ್ಟ್ರಿನಲ್ಲಿ ಏನೋ ಸಾಕಷ್ಟು ಪ್ರೊಡ್ಯೂಸ್ ಮಾಡುವಂತ ಮಷೀನ್ಗಳಾಗಿದ್ದೀವಿ. ಈ ತರ ಒಂದು ಫಾಸ್ಟ್ ಚೇಂಜಿಂಗ್ ವರ್ಲ್ಡ್ ಅಲ್ಲಿ ಇವತ್ತು ಕೂಡ ಆಯ್ತಾ ಒಂದು ಜ್ಞಾನವನ್ನ ಬೆಳೆಸೋದಕ್ಕೆ, ಜ್ಞಾನವನ್ನ ಪಸರಿಸಕ್ಕೆ, ಎಲ್ಲರಿಗೂ ಜ್ಞಾನ ಉತ್ತೇಜನ ಮಾಡೋದಕ್ಕೆ ಈ ತರದ್ದು ಒಂದು ಕಾರ್ಯಕ್ರಮ, ಯಾವುದೇ ಒಂದು ದುಡ್ಡಿನ ವ್ಯಾಮೋಹ ಅಥವಾ ಅಪೇಕ್ಷೆ ಇಲ್ದಿರ ಈ ರೀತಿಯೂ ಕೂಡ ಕಾರ್ಯಕ್ರಮಗಳು ನಡೀತಿದೆ ಅಂತಂದ್ರೆ ಅದು ನಮ್ಮ ಎಲ್ಲರ ಒಂದು ಏನೋ ಬ್ಲೆಸ್ಸಿಂಗ್ಸ್ ಅಂತ ನಾನು ಬಯಸ್ತೀನಿ ಸರ್. ತುಂಬಾ thank you ನಮ್ಮ ಮಕ್ಕಳಿಗೆ ಈ ರೀತಿ ಕಾರ್ಯಕ್ರಮಗಳನ್ನ ಏನೋ ಮಾಡ್ತಿರೋದಕ್ಕೆ. Finally see finally last but not the least, ನಾವು ಒಂದೇ ಒಂದು ಮರಿತಿದೀವಿ ಮಕ್ಳೇ ಆಯ್ತಾ. ದಯವಿಟ್ಟು ದಯವಿಟ್ಟು ನಿಮ್ಗೆ ಎಲ್ರಿಗೂ ತಿರ್ಗಾ ತಿರ್ಗಾ ಹೇಳ್ತೀನಿ, ತುಂಬಾ ಒಳ್ಳೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ನಾನ್ ಕೂಡ ಇವತ್ ಇವತ್ತಿನ ದಿನದಿಂದಾನೇ ಪಾಲಿಸ್ತಾ ಇದ್ದೀನಿ. ಬಹುಶಃ ನಾನು ಒಂದು ಹತ್ತು ವರ್ಷಗಳಿಂದ ಬಿಟ್ಬಿಟ್ಟಿದ್ದೀನಿ. That is reading, ಓದೋದು ಎವ್ರಿ ಡೇ. ನಮ್ಮ ನಮ್ಮ ಜನರೇಷನ್ ಅಲ್ಲಿ ಆಯ್ತಾ ನಾವು ಸಾಕಷ್ಟು ಪುಸ್ತಕಗಳನ್ನ ಓದ್ತಾ ಇದ್ವಿ, ಅದರಿಂದ ಜ್ಞಾನ ಏನೋ ಗಳಿಕೆ ಮಾಡ್ತಾ ಇದ್ವಿ. ಇವತ್ತಿನ ದಿನದಲ್ಲಿ ನಮ್ಗೆ ಆ ಫೋನ್ ಹಿಡ್ಕೊಂಡ್ರೆ ಅದ್ರಲ್ಲಿ ಬರುವಂತ ಇನ್ಫಾರ್ಮೇಶನ್ ನಾವು ತುಂಬಾ ದೊಡ್ಡ ಇನ್ಫಾರ್ಮೇಶನ್ ಅಂತ ಏನೋ ಅನ್ಕೊಂಡು ಅದನ್ನೇ ಪರಿಪಾಠ ಮಾಡ್ಕೊಂತಿದೀವಿ. ದಯವಿಟ್ಟು ಪ್ರತಿದಿನ ನಿಮ್ಮ ಸ್ಕೂಲ್ ಪುಸ್ತಕಗಳನ್ನ ಬಿಟ್ಟು ಬೇರೆ ಪುಸ್ತಕಗಳನ್ನ, ಬೇರೆ ಗ್ರಂಥ, ನಮ್ಮ bethamangalaದಲ್ಲಿ ತುಂಬಾ ದೊಡ್ಡ ಗ್ರಂಥಾಲಯ ಇದೆ ಆಯ್ತಾ, ಸಾಕಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲೋ ಆಯ್ತಾ, ಪಬ್ಲಿಕ್ ಲೈಬ್ರರಿ ಇದೆ. ಓಕೆ ಹಾ ಹಾ ಆಯ್ತಾ, ಪಬ್ಲಿಕ್ ಲೈಬ್ರರಿ ಇಲ್ಲ ಅಂತಂದ್ರೆ ನಮ್ದೇ ಲೈಬ್ರರಿ ಆಯ್ತಾ. ಎಲ್ಲೋ ಒಂದ್ ಹತ್ರ ಒಂದು ಒನ್ ಅವರ್ ಯಾವ್ದೋ ಒಂದು ಹೊಸ ಪುಸ್ತಕ ನೀವು ಓದೋದ್ರಿಂದ ನಿಮ್ಗೆ ಒಂದು ಹೊಸ ಇನ್ಫಾರ್ಮೇಶನ್ ಬರುತ್ತೆ, ಹೊಸ ನಾಲೆಜ್ ಬರುತ್ತೆ. ಆ ನಾಲೆಜ್ ಅನ್ನ ನೀವು ನಾಲ್ಕು ಜನಕ್ಕೆ ಹೇಳ್ಕೊಡ್ಬೋದು. ಅದೇ ಈ ಈ ದಿನದ ಉದ್ದೇಶ ಸಹ, ಜ್ಞಾನ ವಿಕಾಸ ಆಯ್ತಾ. ಸರ್ ಹೇಳಿರೋ ಮಾತನ್ನ ನೀವು ಪರಿಪಾಟಿಸ್ತೀರಾ ಅಂತ ಹೇಳ್ತಾ ಆಯ್ತಾ, ನಿಮ್ಮೆಲ್ರಿಗೂ ಇನ್ನ ನಿಮ್ಮ ನಾಲೆಜ್ ನ ಬೆಳೆಸ್ಕೊಳ್ಳೋಕೆ ಇನ್ನ ಅವಕಾಶ ದೇವ್ರು ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಸುದಿನ ಅಂತ ಹೇಳ್ಬೋದು, ನಮ್ಮ ಅದೃಷ್ಟ ಅಂತ ಹೇಳ್ಬೋದು ಈ ದಿನ. ಯಾಕೆ ಅಂದ್ರೆ ನೋಡಿ, ಮನ್ವಂತರ ಅಂದ್ರೆ ಏನು ನಾನು ಹೇಳಿದ್ದೀನಿ. ಮನ್ವಂತರ ಅಂದ್ರೆ ಏನು? ಪರಿವರ್ತನೆ. ಪರಿವರ್ತನೆ ಇದುವರೆಗೂ ಒಂದ್ ರೀತಿ ಇದೆ, ಇನ್ನು ಮುಂದೆ ಎಲ್ಲರೂ ಬದಲಾವಣೆ ಆಗ್ಬೇಕು. ಜ್ಞಾನ ವಿಕಾಸ ಮನ್ವಂತರ ಕಾರ್ಯಕ್ರಮ ಅಂದ್ರೆ ನಾವು ಜೀವನದಲ್ಲಿ ಬದಲಾವಣೆ ಆಗುವಂತದ್ದು ತುಂಬಾ ಇದೆ. ಇದುವರೆ ಯಾರ ಮೇಲೆ ಮಾತಾಡ್ತಾ ಇರೋದು? ಇದುವರೆಗೂ ಬಂದ್ಬಿಟ್ರೆ ನೀವು ಏಯ್ತ್ ಆಯ್ತು, ನೈನ್ತ್ ಆಯ್ತು, ಟೆಂತ್ಗೂ ಬಂದಿದ್ದೀರ ಬಂದಿದ್ದೀರಾ. ಏಯ್ತ್ ಅಲ್ಲಿ ಒಂಥರ ಇದ್ರಿ, ನೈನ್ತ್ ಅಲ್ಲಿ ಇನ್ ಸ್ವಲ್ಪ ಬದಲಾವಣೆ ಆಗಿದ್ದೀರಾ, ಟೆಂತ್ ಅಲ್ಲಿ ಮತ್ತೆ ಬದಲಾವಣೆ ಆಗಿದೆ. ಈಗ ಇನ್ನೂ ಬದಲಾವಣೆ ಆಗ್ಬೇಕು. ಯಾಕೆ? ಎಕ್ಸಾಮ್ ಹತ್ರ ಬರ್ತಾ ಇದೆ. ಇನ್ನು ಎಷ್ಟು ದಿವಸ ಇದೆ ಎಕ್ಸಾಮು? ಇಪ್ಪತ್ನಾಲ್ಕು, ಇಪ್ಪತ್ತನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕೆ ಫಸ್ಟ್ ಇರುವಂತದ್ದು. ಅದಕ್ಕೋಸ್ಕರ ಎಲ್ಲಾನು ಬದಲಾವಣೆ ಆಗಿ ಓದ್ಬೇಕು. ಇದುವರೆಗೂ ಪೋಸ್ಟ್ ಸ್ಪೋರ್ಟ್ಸ್, ಪ್ರತಿಭಾ ಕಾರಂಜಿ ಎಲ್ಲದರಲ್ಲೂ ಇದ್ರಿ, ಎಲ್ಲದರಲ್ಲೂ ತುಂಬಾ ಪ್ರೈಸ್ಗಳನ್ನು ತಂದಿದ್ದೀರಾ. ತುಂಬಾ ಒಳ್ಳೆ ಮಕ್ಕಳು. ಮತ್ತೆ ಚೆನ್ನಾಗೂ ಇದು ಅದೇ ರೀತಿ ಎಕ್ಸಾಮ್ ಅಲ್ಲೂ ನೀವು ಫಸ್ಟ್ ಬರ್ಬೇಕು. ಎಲ್ಲದರಲ್ಲೂ ನೀವು ಏನ್ ಬರ್ಬೇಕು? ಈ ದಿನ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ಹೇಳೋದೇನಂದ್ರೆ, ಆ ಮಾನವ ಹಕ್ಕಿಯಂತೆ ಹಾರಬಲ್ಲ, ಮೀನಿನಂತೆ ಈಜಬಲ್ಲ, ಎಲ್ಲೋ ನಡೆಯುವಂತ ಘಟನೆಗಳನ್ನು ಇಲ್ಲೇ ಕುಳಿತು ನೋಡಬಲ್ಲ. ಅಂದ್ರೆ ಮನುಷ್ಯ ಇವತ್ತು ಎಷ್ಟು ಮುಂದುವರೆದಿದ್ದಾನೆ. ಮೊದಲು ನಡ್ಕೊಂಡೇ ಹೋಗ್ಬೇಕಾಗಿತ್ತು, ಆಮೇಲೆ ಸೈಕಲ್ ಬಂತು, ಬಸ್ ಬಂತು, ಕಾರ್ ಬಂತು, ಇವತ್ತು ವಿಮಾನ, ಫ್ಲೈ ವಿಮಾನಗಳು, ಫ್ಲೈಟ್. ಇವತ್ತು ಒಂದು ನಿಮಿಷ, ಒಂದು ಗಂಟೆ ಇಲ್ಲಿಂದ ಹೈದರಾಬಾದ್ ಒಂದು ಗಂಟೆ ಹೊರಟೋಗ್ತೀರಾ.